ಪೊಲೀಸ್.
ನೀನ್ ಯಾಕೆ ಕೈ ಮಾಡತ್ತಿ ಪ್ರೈವೇಟ್ ಇದ್ದೋ?
ಸರ್.
ಏನ್ ನಿನ್ನ ಹೆಸರು?
ಸಂತೋಷ್.
ಸಂತೋಷ. ನಿಮ್ಗೆ ಕೈ ಮಾಡಕ್ ಯಾರು ಯಾರು ಹೇಳಿದ್ರು? ನೀವು ಸರ್ಕಾರ ನೌಕರ ಸಂತೋಷ್?
ಸರ.
ಎಲ್ಲ ಗಾಡಿ ನೀವೇ ಕೈ ಮಾಡ್ತಿದ್ರಿ?
ಇಲ್ಲ ಸರ್, ಸಾಹೇಬ್ರ ಹೇಳ್ತಾರೆ ಸರ್.
ಹಾ, ಯಾರು ಸಾಹೇಬ್ರು? ಯಾರು ಸಾಹೇಬ್ರು? ಯಾರು ಹೇಳಿದವರು? ಬರ್ರಿ, ಯಾರು ಸಾಹೇಬ್ರು ನೋಡೋ ಕೇಳ ಬರ್ರಿ. ಬರ್ರಿ, ನಿಮ್ಮ ಸಾಹೇಬ್ರು ಕೇಳ್ತೀನಿ ಬರ್ರಿ. ಬರ್ರಿ ಬರ್ರಿ, ಯಾವ ಸಾಹೇಬ್ರಿ?
ನಾವು ಅಚ್ಚ
ಬನ್ರಿ ಬರ್ರಿ ಇವ್ರೇ ಬರ್ರಿ. ಸರಿ, ಒಂದ್ ಸ್ವಲ್ಪ ಸರಿ ಬರ್ರಿ. ಹಾಂ, ಮಾಡ್ಕೋತೀವಿ ಇವ್ರೆ, ಮಾಡ್ಕೊಳಕ್ಕೆ ಬಂದಿದ್ದೌದಾ? ನೀವೇನು ಹೌದಾ? ಕೆ ಇಪ್ಪತ್ತೆಂಟು G A zero triple nine ಗಾಡಿ ನಂಬರ್ ಇದೆ, ಆರ್ ಟಿ ಅವರು. ಸರ್, ಪ್ರೈವೇಟ್ ಸಂತೋಷ್ ಅವ್ರು ನೇಮಕ ಮಾಡ್ಕೊಂಡಿರಲ್ಲ ಯಾವ?
ಅವನೇ ನೇಮಕ ಮಾಡ್ಕೊಂಡಿಲ್ಲ, ನಾನೇ ಇರೋದು ಇಲ್ಲಿ, ಗೌರ್ಮೆಂಟ್ ಐತೆ.
ಹಾ, ಅವ್ರಿಗೆ ಏನಪ್ಪ ಅಂದ್ರೆ ಈಗ ಸಂತೋಷ್ ಅವರು ಸರ್ ಹೇಳಿದ್ರು, ಅವ್ರು ಹೇಳಿದಕ್ಕೆ ನಾನು ಗಾಡಿ ಗಾಡಿ ಅವ್ರು ಕೈ ಮಾಡ್ತಿದ್ರು, ಕೈ ಮಾಡಿ ತರುತ್ತಿದ್ದಾರೆ.
ಅದೇ ಅದೇ ಅವ್ರಿಗೇನೋ ಗೊತ್ತಿಲ್ಲ ನನಗೆ. ಇರೋದೇ ಇಬ್ರು ಇದ್ದೀವಿ, ಹೋಮ್ ಗಾರ್ಡ್ ಇದಾವೆ, ಹೋಮ್ ಗಾರ್ಡ್ ಇದಾರೆ.
ಇಲ್ಲ, ಅವರೇ ಹೇಳ್ತಿದಾರಲ್ಲ.
ಹಾಂ, ಮೂರು ಮಂದಿ ಇದೀವಿ.
ಹಾ, ಓಮ್ ಗಾಡಿ ಇದ್ರೆ ಮತ್ತೆ ಅವ್ರೇ ಕೈ ಮಾಡ್ತಿರ್ರೆ, ನಿಮ್ಮ ಎದುರು ಕೈ ಮಾಡ್ತಿರಲ್ಲ?
ಇದಾರಲ್ಲ, ಹೋಮ್ ಗಾರ್ಡ್ ಇದಾರಲ್ಲ, ಮಾಡ್ತಾರಲ್ಲ,
ಹಾ, ಆತ ಯಾರು ನಿಮ್ ಪರಿಚಯ ಇಲ್ಲ ನಿಮ್ಮ ಎದುರಿ.
ಹೋಮ್ ಗಾರ್ಡ್ ಇದಾರಲ್ಲ, ಮೂರು ಜನ ಇದೀವಲ್ಲ ಇಲ್ಲೇ.
ಅದು ಸಂತೋಷನ ಯಾಕೆ ಕರ್ಕೊಂಡ್ ಬಂದಿದ್ರಿ ಇವ್ರೆ?
ಅವನ್ನ ಕರ್ಕೊ ಬಂದಿಲ್ಲ, ಅದು ಯಾರು ಕರ್ಕೊಂಡವ್ರಿ ನೀವೇ?
ನಮ್ಮ ಬಿಲ್ ಅದು ಎಂ ಬಿಲ್ ಸರ್.
ಮತ್ತೆ ಆತ ಅವನೇನು
ಇವ್ರದ್ದು
ಏನಪ್ಪ ಗಾಡಿ ಏನಪ್ಪ?
ಹೇಳ್ತಾನೆ ನೀವು? ಹ್ಮ್ ಯಾರು ಜಿ ಬಿ ನವೀನ್ ಅಂತಂದು ಹೇಳಿ ಏನು ಏನಿದೆ?
ಅದೇ ಅದೇ ಅವ್ರ ಬಿಲ್ ಅದು. ಇದು ಎಂ ಬಿಲ್ ಅಣ್ಣ.
ಸರಿ, ನಿನಗೆ ಯಾರು ನವೀನ್ ನವೀನ್ ಅವ್ರು ಏನಪ್ಪಾ ಅಂದ್ರೆ ಎಷ್ಟು ಎಷ್ಟು ಸಂಬಳ ಎಷ್ಟು ಕೊಡ್ತಾರ ಅವ್ರು ನಿಮ್ಗೆ?
ಅದ್ರ ಮೇಲೆ ನೀವು ಇಲ್ಲಿ ಯಾಕೆ ಬಂದಿದ್ರಿ?
ಸರ.
ನವೀನ್ ಅವ್ರೆ, ಅವ್ರು ಸರ್ ನಿಮ್ಗೆ ಎಷ್ಟು ಒಂದಿನಕ್ಕೆ ಎಷ್ಟು ಕೊಡ್ತಾರೆ ಸಂತೋಷ್? ನೀನು ಹೊಟ್ಟೆ ಪಡೆ ದುಡ್ಡವ, ನಿನ್ಗೇನಲ್ಲ, ಸಂಸಾರ ನಡಿಬೇಕಾದ್ರೆ ಕಷ್ಟ, ಬಡವ್ರ ಪರಿಸ್ಥಿತಿ ನಾನು ಅರ್ಥ ಮಾಡ್ಕೋತೀನಿ.
ಅದೇ ಗೊತ್ತು ಸರ್. ನಾವು ನಾವೇನ್ ನೋಡಿ ಸರ್, ಎರಡ್ನೂರು ರೂಪಾಯಿ ಕೊಡ್ತಾರೆ ಸರ್.
ಕನಿಷ್ಠ ಪಕ್ಷ ಎಷ್ಟಾರು ಕೊಡ್ತಾರೋ ಹುಡುಗ? ಎರಡೇ ನೂರು ದಿನ,
ಏನ್ ಮಾಡು ಸರ್, ನಾವು ಸಾಹೇಬ್ರಿಗೆ ನಾವು ಯಾವ ಒಬ್ರ ಕೈ ನಾವು ಬಡ್ರ ಅದೇವ್ ಸರ್. ಏನ್ ಮಾಡು ಇಲ್ರಿ ರಾಘ ರಾಘವನ್ ಸರ್.
ಎರಡು ನೂರಿಗೆ ಹೆಂಗ್ ದುಡಿತಾರ ಹುಡುಗ? ಅಲ್ಲ ಇಲ್ಲ ಅಲ್ಲ, ಎರಡ್ ನೂರು ರೂಪಾಯಿ ಹೆಂಗ್ ಕೆಲಸ ಮಾಡ್ತೇವೆ ಹುಡುಗ? ಮತ್ತ ಅವರೆಲ್ಲ ಅದ ಹತ್ತು ಇಪ್ಪತ್ತು ಸಾವಿರ ಚೆನ್ನಾಗೇನಪ್ಪ ಅಂದ್ರೆ ಆಹಾ ಸಂಬಳ ಅವ್ರು ಅರವತ್ ಎಪ್ಪತ್ತು ಸಾವಿರ ಸಂಬಳ ಇರೋ ಸರ್ಕಾರ ನೌಕರಿಗೆ ಜೀವನ ಜೀವನ ಮಾಡಕ್ಕಾಗಲ್ಲ ಅವ್ರಿಗೆ.
ಹಂಗಂಗ್ರಿ ಸಾಹೇಬ್ರ, ಅರವತ್ತು ಎಪ್ಪತ್ತು ಸಾವಿರ ರೀ ಸರ್.
ನಿಮಗಲ್ಲ, ಅಧಿಕಾರಿಗಳಿಗೆ.
ನಾನ್ ಹೇಳ್ತಾ ಇರೋದು ನಿನಗೆ ಎರಡ್ ನೂರು ರೂಪಾಯಿ ಕೊಡ್ತಾರ ಅವ್ರು ಸಾಹೇಬ್ರು, ಆದ್ರೆ ಅವ್ರಿಗೆ ಅರವತ್ ಎಪ್ಪತ್ತು ಸಾವಿರ ಸಂಬಳ ಇದ್ರು ಸಾಲಲ್ಲ ಅವ್ರಿಗೆ, ಜೀವನ ಮಾಡಕ್ ಕಷ್ಟ ಇದೆ.
ಹಾ, ಯಾಕೆ ಹೇಳ್ತಾ ಇದೀಯಪ್ಪ?
ಏನೈತಿ
ಕೊಡ್ತೀನಿ ಅಂತ ಹೇಳಿದ್ನ ನಿನಗೆ?
ಏನೈತಿ ಇವ್ರೆ?
ನಾನು ಹೇಳಿದ್ನ ಕೊಡ್ತೀನಿ, ಕೊಡ್ತಾ ಇದ್ದೀನಿ ಅವನಿಗೆ ಅಂತ ಕಾಸು.
ಹೇಳಿ ಸರ್,
ಯಾರು ಹೇಳಿದ್ರು?
ನೀ ಏನೋ ಹೇಳ್ತಾ ಇದ್ದೀಗ.
ನಾನ್ ಹೇಳ್ತಾ ಇಲ್ಲ, ಅವ್ರು ಹೇಳ್ದ ಹೇಳ್ತೇನೆ. ಇವ್ರೆ ಹಿಡ್ಕೋರಿ ಹಿಡ್ಕೋರಿ ಇವ್ರೆ ಹಿಡ್ಕೋರಿ, ಫೋನ್ ಹಿಡ್ಕೊಳ್ರಿ. ಅದಾ
ನಾನು ಹೇಳಿದ್ನ ನಿನಗೆ ಕೊಡ್ತಾ ಇದ್ದೀನಿ ಅಂತ?
ನೀವ್ ಹೇಳಿದ್ರೆ ತಿಳಿದಿವ ನಾವು?
ಹಾ, ಮತ್ತೆ ಹೇಳ್ತಾ ಇದೆಯಲ್ಲ ಅಲ್ಲಿ, ಅದೇನೋ ರೆಕಾರ್ಡ್ ಮಾಡ್ತಾ ಇದೀಯಾ?
ನೀವ್ ಹೇಳಿದ್ರೆ ತಿಳಿದಿವ ನಾವು? ಏನ್ ರೆಕಾರ್ಡ್ ಮಾಡ್ಬಾರ್ದು ರೂಲ್ಸ್
ಎಡೇಳಿ ಸರ, ಎಡೇಳಿ ಸರ,
ಹಾ, ಮಾಡ್ಕೊಳಪ್ಪ,
ಇದೆಯಾ?
ಎಡೇಳಿ ಸರ,
ಅಲ್ಲ
ಏನ್ ಬೇಕಾದ್ರೂ
ಎಡೇಳಿ
ಏನ್ರಿ ನವೀನ್
ಮಾಡು,
ಸರ.
ಅವ್ರೆ, ರೆಕಾರ್ಡಿಂಗ್ ಮಾಡ್ಬಾರ್ದು ರೂಲ್ಸ್ ಇದೆಯಾ?
ಮಾಡು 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 ಮಾಡಪ್ಪ ಮಾಡು.
ಮಾಡಬಾರ್ದು ಏನೋ ರೂಲ್ಸ್ ಇದೆಯಾ?
ನಾನು ಮಾಡ್ಬೇಡ ಅಂತ ಹೇಳಿಲ್ವಲ್ಲ, ಮಾಡ್ಬೇಡ ಅಂತ
ಹಾ, ಮತ್ತೆ ನೀವು ಈಗ ಹೊರಗೆ ಹೊರಗೆ ಜನ ಇಟ್ಕೊಂಡಿದ್ರಲ್ಲ,
ಇಲ್ಲ ಅಂತ ಹೇಳ್ತಾರೆ ಅವ್ರಿಗೆ.
ಹೇಳಿಲ್ಲಲ್ಲ, ಮಾಡು.
ಅವ ಹೇಳ್ತಾರೆ ಮಾಡ
ಮತ್ತೆ ನೀವೇನಪ್ಪ ಅಂದ್ರೆ ಹೊರ
ಕರ್ತವ್ಯಕ್ಕೆ ಅಡ್ಡಪಡಿಸ್ತಾ ಇರೋದು ಒಂದು ಮಾಡು, ಮಾತಾಡು, ಮಾಡು.
ಕರ್ತವ್ಯ ಕಟ್ಟಿ ಅಂದ್ರೆ ಹೇಗೆ? ನಿಮ್ ಡಾಕ್ಯುಮೆಂಟ್ಸ್ ಬಿಟ್ಟಿದ್ನಾ ಏನು ಏನ್ ಬಿಟ್ಟಿದ್ನಾ? ತ್ರೀ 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 ಅಂದ್ರೆ ಏನಾದ್ರು ಏನಾದ್ರು ಅರ್ಥ ಗೊತ್ತಿದೆಯಾ ನಿಮ್ಗೆ?
ಆಯ್ತಾಯ್ತು, ಮಾಡಪ್ಪ, ಮಾತಾಡು.
ಮಾಡು ಮಾಡು ಮಾಡು.
ಕರ್ತವ್ಯ ಕಟ್ಟಿ ಅಂದ್ರೆ ಏನಾದ್ರು ಗೊತ್ತಿದೇನ್ರಿ ನವೀನ್ ಅವ್ರೆ?
ಆಯ್ತು, ಮಾತಾಡಪ್ಪ, ಮಾತಾಡು.
ಅಂದ್ರೆ ನೀವು ಕಳ್ಳರನ್ನ ಇಟ್ಕೊಂಡು ದಂಧ ಮಾಡಿ ರೊಕ್ಕ ಇತ್ತು ಸರಿಯಾಗಿ ನಾವು ಸುಮ್ಮನೆ ಇರ್ಬೇಕು, ಅದು
ಆಯ್ತು, ಮಾತಾಡು ಬ್ರದರ್,
ಹಾ,
ಕರ್ತವ್ಯ ಕಟ್ಟಿನ?
ಏನೇನ್ ಬೇಕೆಲ್ಲ ಮಾತಾಡು.
ಅದು ಕರ್ತವ್ಯ ಕಡ್ಡಿನಾ?
ಇದು ನೀವು ನೀವು ದುಡ್ಡು ಗಳಸಕ್ಕೆ ಈ ತರ ಮಾಡಿದ್ರೆ ಇದು ಏನಾದ್ರು ಪ್ರಶ್ನೆ ಮಾಡಿದ್ರೆ ನಿಮ್ಗೆ ಉಕ್ಕಿ ಬರ್ತದೆ ಕರ್ತವ್ಯ ಕಟ್ಟಿನ.
ಆಯ್ತು, ಎಲ್ಲ ಮಾತಾಡಿ, ಎಲ್ಲ ಮಾತಾಡಿ ಬ್ರದರ್, ನೀವು ಮಾತಾಡಿ, ಏನೇನ್ ಬೇಕೆಲ್ಲ ಮಾತಾಡಿ, ಮಾತಾಡಪ್ಪ, ಎಲ್ಲ ಮಾತಾಡಪ್ಪ, ಇನ್ನೇನೇನ್ ಬೇಕು ಹೇಳ.
ಕರ್ತವ್ಯ ಕಟ್ಟಿ ಅಂದ್ರೆ ಯಾವ್ದು ಕರ್ತವ್ಯ ಕಟ್ಟಿ ನಿಮ್ಗೆ? ಇವ್ರೇ ನನಗೂ ನನಗೂ ಗೊತ್ತಿದೆ, ನಾನು ಏನಪ್ಪಾ ಅಂದ್ರೆ ಏನು ಅಡ್ವೊಕೇಟ್ ನನಗೆ ಗೊತ್ತಿದೆ ಯಾವ್ದು.
ಎಲ್ಲ ನಾನು ಆಡು, ನಾನು ಎಲ್ಲ ಆಗಿ ಬಂದಿರೋದೇ, ಮಾತಾಡಪ್ಪ, ಏನಿಲ್ಲ, ಮಾಡ್ಕೊ ಮಾಡ್ಕೊ.
ಹಾ, ಅದಕ್ಕೆ ಅದಕ್ಕೆ ಬೇರೆದವ್ರ ನೇಮಕ ಮಾಡ್ಕೊಂಡು ದುಡ್ಡು ಎತ್ತಿದ್ರಾ?
ಎಲ್ಲಾರು ಹೋಮ್ ಗಾರ್ಡ್ ಇದಾರೆ, ಎಲ್ಲ ಯೂನಿಫಾರ್ಮ್ ಅಲ್ಲಿ ಇದಾರೆ.
ದುಡ್ಡು ಎತ್ತಿ ಇವ್ರು ಯಾರು? ಸಂತ ಸಂತೋಷ ಯಾರು ಯಾಗಾರೆ?
ಅವ್ರು ಯಾಕೆ ಕರ್ಕೊಂಡು ಹೋಗಿ ನಿಮ್ಗೆ ಗೊತ್ತಿಲ್ಲ.
ನಿಮ್ಮ ಹೆಸರು ಹೆಂಗ್ ಹೇಳಿದ್ರು ಅವ್ರು ಸುಮ್ಮನೆ ಹೇಳ್ತಾರಾ?
ಕೇಳ್ಕೊ, ಅಲ್ಲಿ ಯಾರು ಹೇಳಿದವ್ರು? ನನ್ನ ಹೆಸರೇ ಕೇಳ, ನನ್ನ ಹೆಸರೇ ಹೇಳಿಲ್ಲ
ನಿಮ್ಮ ಹೆಸರು ಹೇಳ್ತಿದ್ರು ಅವ್ರದ್ದು.
ಇಲ್ಲ ಇಲ್ಲ ರೆಕಾರ್ಡ್ ಐತ್ರಿ ಸರ, ರೆಕಾರ್ಡಿಂಗ್ ಐತ್ರಿ
ಎರಡು ನೂರು ರೂಪಾಯಿ ಕೊಡ್ತೀರಂತೆ.
ಅವರು
ಮಾತಾಡಿದ್ದು.
ಎರಡು ಎರಡು
ಓಕೆ, ಇದನ್ನ ಮಾಡ್ಲಿ.
ಕೇಳ್ಕೊಳಪ್ಪ ಅಲ್ಲೇನೆ.
ಅದ ಕೇಳ್ತಾ ಇರೋದು ರೀ, ಕೇಳ್ತಾ ಇರೋದು ನಿಮ್ಗೆ.
ಕೇಳ್ಕೊ, ಆಯ್ತು.
ನಿಮ್ದು ಕಾರ್ಡ್ ತಗೋ.
ಆಯ್ತು ಆಯ್ತು, ಕೇಳ್ಕೊ.
ಬಾಡಿಗೆ ಏನಪ್ಪಾ ಅಂದ್ರ ಜನರನ್ನ ಇಟ್ಕೊಂಡು ಏನಪ್ಪಾ ಅಂದ್ರ ನೀವು ಈ ತರ ದಂಧ ಮಾಡ್ತಿದ್ರಲ್ಲ, ಇದು ಒಳ್ಳೇದಲ್ಲ.
ನಾವ್ಯಾಕೆ ನಾವೇನ್ ಮಾಡೇವ್ರಿ ಸರ್?
ನೀವೇನ್ ಹೇಳ್ರಿ,
ತಪ್ಪು ಸರ್.
ನೀವು ನಾನು ಕೆಲಸ
ಒಳ್ಳೆ ಬೆಳವಣಿಗೆ ಅಲ್ಲ ಇದು.
ಹಾ ಸರ್,
ಮಾಡ್ತೀನಿ ಅಂತ ಹೇಳಿದ್ರಿಲ್ಲ,
ಏನ್ ನೀವು ಮಾತಾಡ್ಲೇಬೇಕು
ಅದ ಇದು
ನಾವೇನ್ ಮಾಡೇವ್
ಎರಡ್ ನೂರು ರೂಪಾಯಿ ಕೊಡ್ತಾರಂತ
ತಮಗೆ ಶೋಭೆ ತರೋದಲ್ಲ.
ಸರ್?
ಹೇಳಿದ್ರಿಲ್ಲ ನಿಮಗೆ?
ಏನ್ ಸರ್?
ಯಾಕಂದ್ರೆ ಇದು ವೃತ್ತಿ ಬದುಕಿನಲ್ಲಿ ನಾನು ಸರ್ಕಾರಿ ನೌಕರಿ ಬಿಟ್ಟು ಬಂದ ಮೂರು ಮೂರ್ ಮೂರು
ಕೊಡ್ತಾ ಎರಡ್ ನೂರು ರೂಪಾಯಿ ಕೊಡ್ತಾರಂತ ಹೇಳಿದ್ರಿಲ್ಲ? ಹೇಳ್ಯಾರ ಹೇಳ್ಯಾರ ಎಲ್ಲ ರೆಕಾರ್ಡಿಂಗ್ ಐತೆ.
ಏನ್ ಸರ್,
ಆಯ್ತು, ಮಾತಾಡಿ.
ಸರಿ,
ಈಗ ಅಡ್ವೊಕೇಟ್ ಆಗಿ ಕೆಲಸ
ನಾವ್ಯಾಕ ನಾವ್
ನೀ ಯಾರಪ್ಪ ಗಾಡಿ ತರಬವ ನೀನು?
ಮಾಡ್ತೇನೆ, ಆದ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕು.
ಆಯ್ತು ಬ್ರದರ್, ನೀವು ಹೇಳಿದ್ರಲ್ಲ,
ನೀನ್ ಯಾರು ಗಾಡಿ ತರಬವ?
ಗುತ್ತಿಗೆ ಇದ್ದಂತವ್ರು ತಗೊಂಡ್ ಮಾಡಿ ಮಾಡಿದ್ರೆ ಇದು
ನೀವು ಹೇಳಿದ್ರಿ
ನೀನ್ ಗಾಡಿ ತರಬವ ಯಾರು?
ಇದು ಒಳ್ಳೆ ಅಲ್ಲ, ಮೌಲ್ಯಯುತ ಜೀವನ ಅಲ್ಲ ಇದು.
ಆಯ್ತು.
ನವೀನ್ ಅವ್ರೆ ನೀವು ಹಾ
ಆಯ್ತು.
ನಿಮ್ದು I D card, ನೀವು ಯಾರು
ಅದಕ್ಕೇನ್ ಹೇಳ್ತಾ ಇರೋದು.
ಆಯ್ತು.
ಆ ಪುಣ್ಯಾತ್ಮರು ಏನಪ್ಪಾ ಅಂದ್ರ ಇವ್ರು ಹೇಳ್ತಾರೆ, ಹೋ ಕರ್ತವ್ಯ ಕಡ್ಡಿ, ಏನು ಕರ್ತವ್ಯ ಕಡ್ಡಿ ಹೌದಾ? ಅದಕ್ಕೆ ಹೇಳ್ದಿ ಅದ ಕರ್ತವ್ಯ ಕಡ್ಡಿ ಯಾವ್ದು ಇದನ್ನ ಸರಿಯಾಗಿ ಇವರು ಸರ್ಕಾರಿ ನೌಕರರಿಗೆ ಅದನ್ನ ಏನತ್ತು ಕಾಯ್ದೆ ಗೊತ್ತಿಲ್ಲ ಅವ್ರಿಗೆ.
ಮಾಡ್ಲಲ್ಲ ಕರ್ತವ್ಯ ಕಡ್ಡಿ ಕೇಸ್ ಮಾಡ್ಲಿ.
ಡೀಪ್ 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 ಎಲ್ಲಿ ಅನ್ವಯ ಆಗ್ತೈತಿ ಏನ್ ಸುಡ್ಗಾಡ ಅದನ್ನು ಸರಿ ಗೊತ್ತಿಲ್ಲ ಇವಕ್ಕೆ. ಅದ ಇದ್ರ ಪರಿಣಾಮ ಏನ ನ್ಯಾಯಾಲಯ ಚೀತು ತಂದು ಕ್ಯಾಕರ್ಸ್ ಹೋಗುತ್ತೈತಿ. ಯಾವ್ದು ಕೇಸ್ ಹಾಕೊಳ್ಬೇಕು, ಏನ್ ಹಾಕೋ, ಏನಾದ್ರೂ ಇವ್ರು ಪ್ರಶ್ನೆ ಮಾಡಿದ್ರೆ ಇವ್ರು ಕಳ್ತನ ಮಾಡಿದ್ರೆ ನೋಡಿ ಸಿಂಗಲ್ ರೋಡ್ ಇದೆ ತೋರಿಸಿಲ್ಲ ಹೇಳ್ತಾನೆ. ಹೌದಾ? ಒಂದೇ ಸಿಂಗಲ್ ರೋಡ್ ಆಗೈತಿ ಇಲ್ಲಿ ನೋಡ್ರಿ, ಅದ ಗಾಡಿ ಹಾಕಿ ಬರ್ತೈತೆ ತೋರಿಸಿ ಸರಿ. ಸಿಂಗಲ್ ರೋಡ್ ನಲ್ಲಿ ಏನಪ್ಪಾ ಅಂದ್ರ ಈ ತರ ಏನಪ್ಪಾ ಅಂದ್ರೆ ಗಾಡಿಯನ್ನ ಏನಪ್ಪಾ ಅಂದ್ರೆ ನಿಂತ್ಕೊಂಡು ಏನಪ್ಪಾ ನಿಲ್ಸ್ತಾರೆ, ನಿಂದ್ರಾಕ್ ಸರಿ ಜಾಗಿಲ್ಲ. ಅದು ಏನಪ್ಪಾ ಅಂದ್ರ ಯಾರು ಏನು ಹೊರ ಗುತ್ತಿಗೆ ಯಾವನೋ ಗುತ್ತಿಗೆ ಅಲ್ಲ ಇವ್ರಿಗೆ, ಇವ್ರು ತಗೊಳತ್ತಂತ ಏನಪ್ಪಾ ಅಂದ್ರ ಲಂಚದ ಹಣವನ್ನ ಇವ್ರು ತಗೊಳ್ತಕ್ಕಂತ ಲಂಚದ ಹಣವನ್ನ ತಗೊಳಕ್ಕೆ ಒಬ್ಬನನ್ನ ನೇಮಕ ಮಾಡಿದ್ದಾರೆ ಸಂತೋಷ್ ಅವನ್ನ. ಇದು ಏನಪ್ಪಾ ಅಂದ್ರ ಇದನ್ನ ಏನಾದ್ರು ಪ್ರಶ್ನೆ ಮಾಡಿದ್ರೆ ತ್ರೀ ಫಿಫ್ಟಿ ತ್ರೀ ಓ ಕರ್ತವ್ಯ ಕಡ್ಡಿ ಏನ್ ಅಡ್ಡಿ ಇದು, ನಾನು ನೋಡ್ಲಾರ್ದ ಏನು ಎಂದು ಏನಪ್ಪಾ ನಮ್ಮ ಮ್ಯಾಗ ಕೇಸ್ ಆಗಿಲ್ಲ.
ಕರ್ದಿದ್ದೈತಿ, ಕರ್ದಿಲ್ಲ. ನೀ ಯಾರು?
ಹಾ ಇನ್ನೂರು ಮುನ್ನೂರು ಕೇಸ್ಗಳು ಹಾಕೊಂಡು ನಾವು ಮಾಡಿದೀವಿ ಹೌದಾ? ಅದು ಗೊತ್ತಿಲ್ಲ ಪುಣ್ಯಾತ್ಮನ್ಗೆ. ಏನು ನಮ್ಗೇನಿಲ್ಲ ಏನು
ಹೆದರಿಕೆ ಬೆದರಿಕೆಲ್ಲ ನೀವು ಬೆದರಿಸ್ಲಿಕ್ಕತ್ತೀರಿ, ನೀವು ಬೆದರಿಸ್ಲಿಕ್ಕತ್ತೀರಿ, ನೀವು
ಸರ್ ಸರ್ ಅನ್ಸುತ್ತೆ ನೋಡಿ ಸರ್. ನಾ ಸರ್ ನಾವೇನು I D card
ಆಯ್ತಪ್ಪ, ನಿಮ್ ಕಡೆ ಏನಿಲ್ಲ ಸಂತೋಷ,
ಬರ್ಸ್ಲಿಕ್ಕತ್ತೀರಿ. ನಾವು
ಸರ್, ನಾವು ತಪ್ಪು ಮಾಡಿ
ನಿಮ್ ಕಡೆ
ಏನ್ ಯಾವಾಗ ಬೆದರ್
ನೋಡಿ ಸರ್, ಎಡಳಿ ಸರ್.
ಇಲ್ಲ ಹುಡುಗ, ನಿಮ್ ಕಡೆ ಏನದ
ಸರ್
ಬೆದರ್ಸ್ಲಿಕ್ಕತ್ತಿರಲಿಲ್ಲ.
ಸಂತೋಷ, ನಿಮ್ ಕಡೆ ಏನ್ ತಪ್ಪ, ನೀನೇ ದುಡ್ಕೊಂತೀನವ, ನಿನ್ ಬಗ್ಗೆ ಏನಿಲ್ಲ ಹೌದಾ?
ಹಾ
ಸರ್ ನೋಡಿ ಸರ್, I D card ನಮ್ಗೆ.
ಹೌದು, I D card ನೀ ಯಾರು ಅನ್ನೋದು ನಮ್ಗೆ ಹೆಂಗ್ ಗೊತ್ತಾಗ್ಬೇಕು?
ನೀನ್
ನೀ ಗಾಡಿ ನಿಂದ್ರಸವ ಯಾರು?
ಹಾ ಗಾಡಿ ತರ್ಬೇಕು, ನಿನ್ಗೆ ಯಾರು ಅಥಾರಿಟಿ ಕೊಟ್ಟಿದ್ರು?
ನೀ ಯಾರು ಅಧಿಕಾರ ಕೊಟ್ಟಾರ ನಿನಗೆ?
ಆಯ್ತು ಬರ್ರಿ ಸರ್, ಆಯ್ತು ಬರ್ರಿ
ಅಲ್ಲ ಬರೋದಲ್ಲ ಸಂತೋಷ.
ಇಲ್ಲ ಇಲ್ಲ, ನಮಗ್ ಗೊತ್ತಾಗ್ಬೇಕು. ನಾನು ನಿನ್ ಹೆಸರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ನೀನ್ ಇದನ್ನ ಮಾಡ್ತಿ.
ಸರ್. ಏನಂತ ಸರ್
ಸಂತೋಷ ರೇ, ಈಗ ನಾನೇ ಕರೆಸ್ತೀನಿ ಒಂದೊಂದು ಟೂಗೆ.
ಈಗ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ನಿನ್ ಹೆಸರ ಮೇಲೆ. ನೀ
ಹಾ ಕೊಡ್ತೇವ್ರಿ ರೀ, ಕೊಡ್ತೇವ್ರಿ ಹೌದಾ? ಹಾ ಅದನ್ನೇ ಇರುದು ಹೌದಾ? ಅದ್ ನಿಮ್ ಫೋನ್ ತರಿ, ಒಂದೊಂದು ಟು ಕರ್ಸ್ರಿ, ಒಂದೊಂದು ಟು ಕರ್ಸ್ರಿ, ನಾವು ಅವ್ರ ಮ್ಯಾಗ ಕೇಸ್ ಮಾಡೋಣ ಹೌದಾ?
ಒನ್ ಒನ್ ಟು
ನೀನೇನಪ್ಪ ಅಂದ್ರ ಈ ತರ ಏನಪ್ಪಾ ಅಂದ್ರ ಏನ್ ಮಾಡಿದ್ರು ಏನಪ್ಪಾ ಅಂದ್ರ ತಡ್ಕೊಂಡಿದ್ರಕನ ಹಚ್ರಿ ಒನ್ ಟೂಗ್ ಹಚ್ರಿ.
ಒನ್ ಒನ್ ಟು ನಿಂದ್ರ, ನಾನೇ ಕರೆಸ್ತೀನಿ. ಒನ್ ಒನ್ ಟು
ಹಾ ಹಚ್ರಿ ಹೌದಾ?
ಒನ್ ಒನ್ ಟು ನಾನು ಹಚ್ತೀನಿ.
ಹಾ ಹಚ್ರಿ ಒನ್ ಟು. ನೀವೆಲ್ಲಿ ಹೋಗ್ತೀರಿ? ಇರ್ಬೇಕು ನೀವು, ದಯವಿಟ್ಟು ಎಲ್ಲಿ ಹೋಗ್ತೀರಿ ನೀವು?
ಇಲ್ಲ ಇಲ್ಲ ಇಲ್ಲ, ಇರ್ಬೇಕು ನೀವು.
ಹಾ ಆಫೀಸ್ ಯಾಕ್ರಿ ಇವ್ರೆ? ಹಾ ನಮಸ್ಕಾರ, ಒಂದ್ ನಿಮಿಷ ತಡ್ರಿ ಹೌದಾ, ಅವ್ರಿಗೆ ವಿಚಾರ ಮಾಡೋಣ. ಈತ ಏನಪ್ಪಾ ಅಂದ್ರ ನವೀನ್ ಅಂತ ಹೇಳಿ ಕೆ ಇಪ್ಪತ್ತೆಂಟು ಜಿ ಎ ಅಂತ ಹೇಳಿ ಜೀರೋ ಡಬಲ್ ನೈನ್ ಗಾಡಿ ಇದೆ. ಆ ಪುಣ್ಯಾತ್ಮರು ಏನು ಯಾರೋ ಹೊರಗಡೆ ಇರ್ತಕ್ಕಂಥ ಜನರನ್ನ ಬಳಸ್ಕೊಂಡು ಈ ತರ ಮಾಡೋದು ಒಂದಷ್ಟು ಏನು ಅದು ಒಳ್ಳೆ ಬೆಳವಣಿಗೆ ಅಲ್ಲ ಇದು.
ಹಾಕಪ್ಪ ಕೆಜಿ K R S ಹಾಕಿ ಹಾಕಿ ಹಾಕಿ.
ಏನು ಇದು ಇದು ಒಳ್ಳೆ ಗುಣ ಅಲ್ಲ, ಒಳ್ಳೆ ಗುಣ ಅಲ್ಲ. ನೀವು ಒನ್ ಟು ಕಾಲ್ ಮಾಡ್ರಿ ಹೌದಾ? ಕಾಲ್ ಮಾಡಿ ದಯವಿಟ್ಟು ನಾನು ಕೇಸ್ ಮಾಡ್ತೀನಿ, ಇವ್ರ ಮ್ಯಾಗ ಮಾಡ್ತೀನಿ, ಅವ್ರ ಮ್ಯಾಗ ಮಾಡ್ತೀನಿ.
ಹಾ, ಮಾಡು ಮಾಡು.
ಇದೇನ್ ತಿರುಗಿ ನನಗೇನು ಎರಡ್ನೂರ್ ಮುನ್ನೂರು ಎರಡ್ನೂರ್ ಮುನ್ನೂರು ಕೇಸ್ ಹಾಕಿದೇವೆ ಕೆ ಆರ್ ಎಸ್ ಮ್ಯಾಗ, ಯಾರಾದ್ರೂ ಅಂಜಿದೀವಾ ಅಳ್ಕಿದೀವಾ? ಎರಡು ಸಾವಿರ ಎರಡ್ನೂರು ಮುನ್ನೂರ ಅಲ್ರಿ, ಮೂರ್ ಸಾವಿರ ಕೇಸ್ ಹಾಕ್ರ ಅಂಜುದಿಲ್ಲ.
ಹಾಕಪ್ಪ.
ಬೇಡ ಅಂತ
ಅಲ್ರಿ ನಮ್ ಮ್ಯಾಗ ಹಾಕಿದ್ರಿ ಯಾವ್ದು ಅಂಜಲ್ರಿ, ನೀವು ತಗೋರಿ. ಎರಡ್ನೂರವಲ್ಲ ಮುನ್ನೂರು ಕೇಸ್ ಹಾಕಿದ, ಏಟ್ ಕೇಸ್ ಆಗಿ ಹಾಕಿಲ್ಲ ನನ್ ಮೇಲೆ ಇಂತಾವು.
ಅಧಿಕಾರಿಗಳು ಏನೈತಿ ಅವರು
ಹಾಕು ಬ್ರದರ್, ಹಾಕು.
ಹಾ, ನಾನತ್ರಿ ನವೀನ್ ಏನ್ಪಾರ ಒಳ್ಳೆ ಒಳ್ಳೆ ಬೆಳವಣಿಗೆ ಎಲ್ಲ.
ನಾನು ಇದೀನಿ, ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಲ್ಲ, ಹಾಕಿ.
ಅಲ್ಲಿ ನೀವು ಹೋಗ್ಬಿಡ್ರಿ ದಯವಿಟ್ಟು. ಎಲ್ಲಿ ಹೋಗ್ತೀರಿ ಇವ್ರೆ?
ಏನು ಬಾಪ, ಹಿಂಗೆ ಬಾ ಬಾ ಬಾ, ಎಲ್ಲಿ ಹೋಗ್ತೀವಿ ನಾವು?
ದಯವಿಟ್ಟು ನೀವೇನಪ್ಪ ನಿಮ್ ಡ್ಯೂಟಿ ಮಾಡ್ರಿ ಇವ್ರೆ. ಇಡ್ತಾನೆ ಇಲ್ಲೇ ಮಾಡ್ತಿರಲ್ಲ ಅಲ್ರಿ ಇವ್ರೆ.
ಇಲ್ಲೇ ಇರ್ತೀವಲ್ಲ, ಬಾ ನಡಿಯ.
ಇಷ್ಟೋ ಇಷ್ಟೋತನ ಇಲ್ಲೇ ಇಲ್ಲೇ ಕೆಲಸ ಮಾಡ್ತೀರಿ, ಈಗ ಹೋಗ್ತಿದ್ದಾ?
ನಾನು ಹಿಂಗೆ ಬಾ, ನನ್ನ ಜೊತೆಗೆ ಬಾ, ಎಲ್ಲೂ ಎಲ್ಲೂ ಹೋಗಲ್ಲ,
ಅಲ್ಲ ಇಲ್ರಿ, ಒಂದ್ ಸ್ವಲ್ಪ ರೀ.
ಒಂದು ವ್ಯಕ್ತಿಗೆ ನಿಲ್ಲಿಸಿ
ನಡಿಯಪ್ಪ.
ಆ ಆ ಗಾಡಿ ನಂಬರ್ ತೋಡ್ರಿ, ಅವ್ರ ಆಫೀಸ್ಗೆ ಬಂದು ನಾವು ಕೇಸ್ ಮಾಡೋಣ.
ಅವ್ರಿಗೆ ಇದನ್ನ ಮಾಡ್ತಾ ಇದ್ರು ಅವರು.
ತಗೋ, ಆಫೀಸ್ಗೆ ಬಾ, ಏನಿಲ್ಲ.
ಆಮೇದವ್ರೆ ಏನ್ ಅಲ್ಲ, ಅದ ಸೌಂಡ್ ಅಲ್ಲಿ ತೊಗೊಂಬರ್ಬೇಕ್ರಿ, ತೊಗೊಂಬರ್ರಿ ಇಲ್ಲಿ ಲೈವ್ ಅಲ್ಲಿ ತೋರ್ಸ್ಬೇಕು, ಪೊಲೀಸರು ಮಾತಾಡ್ ಕೇಳ್ಬೇಕಲ್ಲ.
ಅವ್ರು ನಮ್ಮ ಮೇಲೆ ಕೇಸ್ ಮಾಡ್ತೀರಂದ್ರು, ನಾವು
ಅತ್ತ
ಹ್ಮ್ ಹ್ಮ್ ಆ ನೋಡ್ರಿ, ಅದ ಅವ್ರ ಇವ್ರ ಸಂಬಂಧ ಸಂತೋಷ ಸಂತೋಷ ಆ ಹುಡುಗ ಸಂಬಂಧ ಇಲ್ಲ ಅಂತ್ರಿ, ಯಾಕೆ ಅವ್ನ ಕರ್ಕೊಂಡ್ರಿ ಸರ್?
ನಾವೇನೈತಿ ಆ ಗಾಡಿಯ ಅಧಿಕಾರಿಗಳಿಗೆ ಕೇಸ್, ಆ ಗಾಡಿಗೆ ಯಾಕೆ ಕುಂದರ್ಸ್ಕೊಂಡ್ರೆ ಅವ್ನ್ ಸಂಬಂಧ ಇಲ್ಲ ಅಂತ ಹೇಳಿದ್ರೆ,
ಸಂಬಂಧ ಇಲ್ಲ ಅಂದ್ರೆ ಯಾಕೆ ಕುರ್ಸ್ಕೊಂಡ್ರಿ?
ಯಾ
ಸಂಬಂಧ ಇಲ್ಲ ಅಂದ್ರೆ ಯಾಕೆ ಕುಂದರ್ಸ್ಕೊಂಡ್ರೆ ಅಲ್ಲಿ?
ಆತ ಏನ್ ಸಂಬಂಧ ಹೇಳ್ರಿ ನಿಮ್ಗೆ, ಯಾಕೆ ಕುತ್ಕೊಂಡ್ರಿ?
ಹಾ, ಹೆಂಗ್ ಕುಂದರ್ಸ್ಕೊಂಡ್ರೆ ಅವಂಗ?
ನಿನ್ ಯಾಕಪ್ಪ ಕುತ್ಕೊಂತೀಯ? ಇಳ್ಕೊಂಡ್ ಬಾ, ಅವ್ರ ಜೊತೆಗೆ ಬಾ.
ಹಾ ಓಹೋ
ಹಾ
ಹ್ಮ್, ಕರ್ಕೊಂಬರ್ತಾರ ಬಾ ಅವ್ರ ಜೊತೆಗೆ.
ಆ ಹಾ ಇದು ವಾಸ್ತವ ಸ್ಥಿತಿ ಏನಪ್ಪಾ ಅಂದ್ರೆ ಹೌದಾ?
ಹಾ
ಹಾ, ವಾಸ್ತವ ಸ್ಥಿತಿ ಬಾಪ.
ಹಾ, ಹೊರಗೆ ಏನಪ್ಪಾ ಅಂದ್ರೆ ಆತ ಸಂಬಂಧ ಇಲ್ಲ ಅಂದ್ರೆ ಅವನು ಕುರ್ಸ್ಕೊಂಡು ಹೆಂಗ್ ಹೊಂಟ್ರಿ ಗಾಡಿ ಒಳಗೆ ಅಂತೇಳಿ.
ಹಲೋ ಹಲೋ
ಹ್ಮ್ ಇದು ಈ ತರ ವಾತಾವರಣ ಕರ್ನಾಟಕದಲ್ಲಿ ನಡೀತಾ ಇರೋದು.
ಮೇಡಮ್, ಬರ್ಕೋರಿ ಕಂಪ್ಲೇಂಟ್.
ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನೋಡ್ಬೇಕು ದಯವಿಟ್ಟು.
ಅಂದ್ರೆ ನಾವು ಅಬ್ದುಲ್ ಹಮೀದ್.
ಏನಪ್ಪಾ ಅಂದ್ರ ದಯವಿಟ್ಟು ಏನಪ್ಪಾ ಅಂದ್ರ ಹಾ
ಸಮಸ್ಯೆ ಅಂತ ಹೇಳಿದ್ರೆ ಒಂದು ಆರ್ ಟಿ ಒ ಅಧಿಕಾರಿಗಳು ಇಲ್ಲಿ
ಹಾ
ಕುತ್ಕೊಳ್ಳ, ಆಯ್ತಲೇ, ಎಲ್ಲ ಅವನೆಲ್ಲ ಹೋಮ್ ನಡಿಯ
ರೋಡ್ ಮೇಲೆ ನಿಂದಿರಿಸಿ ಮಾಡ್ತಾ ಇದಾರೆ, ನಮಗೆ ಬೆದರಿಸ್ತಾ ಇದಾರೆ ಅವ್ರು.
ಹಾ ಇದು ಪರಿಸ್ಥಿತಿ ಏನಪ್ಪಾ ವಾತಾವರಣ ಆರ್ ಟಿ ಒ ಅಧಿಕಾರಿಗಳದು ಈ ತರಕ್ಕೆ ಆಗ್ಬಾರ್ದು.
ನಡಿಯಪ್ಪ. ಆಯ್ತು ಬ್ರದರ್, ಮಾಡು ಮಾಡು ಬ್ರದರ್, ಮಾಡು.
ಸುಲಿಗೆ ಮಾಡ್ತಾ ಇದಾರೆ, ಗಾಡಿ
ಆ ಒಳ್ಳೆ ತರಕ್ಕೆ ಜೀವನ ಮಾಡೋಕ್ ನಾವೇನ್ ಹೌದಾ ಮಾಡ್ಬಾರ್ದು.
ಆಯ್ತು ಬ್ರದರ್, ಮಾಡು.
ಓಡ್ ಹೋಗ್ತಾ ಇದಾರೆ ಅವ್ರು.
ದಯವಿಟ್ಟು ಯಪ್ಪ ನಿಮ್ಗೇನು ಕಾಲ್ ಬಳೋದ್ ಬೀಳ್ತೀನಿ ನಾನೇ ಬಂದ್ ಹೌದಾ?
ಏನ್ ಮಾಡು ಬ್ರದರ್, ಏನಿಲ್ಲ, ಮಾಡು ಬ್ರದರ್, ಏನಿಲ್ಲ.
ಕೈ ಮುಗಿಯೋದಾ ನವೀನವ್ರೆ, ಕೈಯ ಕಾಲ್ ಬೀಳೋದ್ ಬೀಳ್ತೀನಿ ಆದ್ರೆ ಪ್ರಾಮಾಣಿಕವಾಗಿ ಜೀವನ ಮಾಡೋಕ್ ಕೊಡ
ಯಾವೆಲ್ಲ ಯಾಕೆ ಬೀಳ್ತೀರಾ ಬ್ರದರ್? ಪ್ರಾಮಾಣಿಕವಾಗಿ ಮಾಡೋಣ ಬ್ರದರ್, ಯಾಕೆ?
ಅವರು ಇಲ್ಲಿ ನಮ್ಮ ಕೇಸ್ ಬರ್ಕೋಬೇಕು ಅಂತ ಹೇಳಿ
ನಾ ಹೇಳ್ತೀನಿ, ಇರೋ ದಿನ ಒಳ್ಳೆ ಜೀವನ ಮಾಡೋಣ, ಇದು ಸರಿಯಾಗಿ ಕಾಣಿಸಲ್ಲ ಹೌದಾ?
ಆಯ್ತು ಆಯ್ತು ಬ್ರದರ್, ಆಯ್ತು, ಓಕೆ ಓಕೆ ಬ್ರದರ್.
ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು, ಇದು ಒಳ್ಳೆ ಲಕ್ಷಣ ಅಲ್ಲ ಹೌದಾ?
ಆ ಅಮೌಂಟ್ ವಸೂಲ್ ಮಾಡ್ತಾ ಇದಾರೆ, ಇಲ್ಲಿ ಓಡ್ ಹೋಗ್ತಾ ಇದಾರೆ ಅವ್ರು, ನಮ್ಮ ಮೇಲೆ ಕೇಸ್ ಮಾಡ್ತೀನಿ ಅಂದ್ರೆ
ನೋಡ್ರಿ ಏನಪ್ಪಾ ಅಂದ್ರೆ ಆತ ಏನಪ್ಪಾ ಗುತ್ತಿಗೆದಾರ ಅವ ಒಳ ಒಳಗೆ ಕರ್ಕೊಂಡು ಹೋದ್ರು, ಅದೇ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಿದ್ರೆ ಏನೋ ಓಡಿ ಹೋಗೋ ಬದುಕನ್ನ ಮಾಡ್ತಿದ್ದಾರೆ. ಇದು ಬಹಳ ಏನು ಹೇಸಿಗೆ ತಿನ್ನುವಂಥದ್ದು. ಹಾ ಅದೇ. ಹಾ ಈಗ ಅಲ್ಲಿ ಒಬ್ಬ ಏಜೆಂಟ್ ಇದ್ದಾನೆ, ಅವನು ಕರ್ಕೊಂಡು ಹೋಗ್ಬೇಕು ಹೋಗ್ತಾರ. ಹಾ
ಸರ್ ಸರ್ ಗಾಡಿ थांबत गाडी थांबत ಸತ್
ಅದಕ್ಕೆ ತಾವು ಕಂಪ್ಲೇಂಟ್ ಬರ್ಕೋರಿ.
ಹಾ
ಗಾಡಿ थांबत ಸತ್.
ವಾಗ್ಮಾರೆ, ಗಾಡಿ ನಂಬರ್ ಏನದ್ರ ಅವ್ರು?
ಹಾ ಸರಿ, ಆ ಈ ಗಾಡಿ ನಂಬರ್ ಇದೆ.
Double nine
ಸರಿ ಸರಿ ಆಯ್ತು, ಇರ್ಲಿ, ನಾವು ಮಾತಾಡೋಣ. ಏನಪ್ಪಾ ಅಂದ್ರ ಹಾ ಒಂದ್ ಸ್ವಲ್ಪ ಇದನ್ನ ಹಿಡ್ಕೊಳ್ರಿ ಒಂದ್ ಎರಡು ನಿಮಿಷ.
ಓಡ್ ಹೋದ್ರಿ ಈಗ ಅವರು ಆರ್ ಟಿ ಅಧಿಕಾರಿಗಳು ಓಡ್ ಹೋದ್ರು ಅವರು.
ಹಾ ಹಾ ಜಾವ್. ಹಾ ಬೇಡ, ಒಂದ್ ಸ್ವಲ್ಪ ಇದನ್ನ ನೀವು ಹಿಡ್ಕೊಳ್ರಿ, ಒಂದ್ ಎರಡು ನಿಮಿಷ ಮಾತಾಡ್ತೀನಿ.
K twenty eight zero double nine.
ಹಾ ಈ ಕಡೆ ಹಿಡ್ಕೊಳ್ರಿ, ಕೈಯನ್ನು ಹೀಗೆ ಹಿಡ್ಕೊಳ್ರಿ.
ಇನ್ನು ಏನದ್ರ ಅವ್ರ ನಂಬರ್?
ಹಾ ಸರಿ.
ಕೆ
ಬಿಜಿ ನವೀನ ತಂದು ಹೇಳ್ಬಿಟ್ಟು ಏನು ಅವರು ಯಾರು ತ್ರಿಬಲ್ ಸ್ಟಾರ್ ಇದೆ ಪುಣ್ಯಾತ್ಮ ಏನಪ್ಪಾ ಅಂದ್ರೆ ಹೌದಾ? ಸರಿ.
ನಂಬರ್ ಗಾಡಿ ಓಡ್ ಹೋಯ್ತ್ರಿ ಮೇಡಮ್ ಅದು.
ಆ ಈಗ ಕಳ್ಳನ್ ತರ ಓಡಿ ಹೋಗಿದ್ರು ಹೌದಾ? ಬಿಜಿ ನವೀನ್ ಅಂತ ಹೇಳಿ ಏನು ಕಳ್ಳನ್ ತರ ಏನಪ್ಪಾ ಅಂದ್ರೆ ಯಾ ಏನು ಹೊರಗಿನ ಒಬ್ಬ ವ್ಯಕ್ತಿಯನ್ನ ಇಟ್ಕೊಂಡು ಇವರು ದಲ್ಲಾಳಿತನ ಅದ್ರ ಬಿಡ್ಬೇಕಪ್ಪ.
ನಾವ್ ಏನ್ ನಮ್ ನಮ್ ನಂಬರ್ ಇದು ಟೈಮಿಂಗ್ ಕಂಪ್ಲೇಂಟ್ ಮಾಡ್ತೀವಿ, ಅವ್ರು ಕಂಪ್ಲೇಂಟ್ ಮಾಡ್ತಾರೆ, ನಮ್ಮ ಮೇಲೆ ಹೋಗಿ
ಈ ಕಡೆ ಹೋಗಿದ್ದ ನಾವು, ಅವನು ಹೋಗಿದ್ದಾನೆ, ಅವನು ಬಿಡ್ಬೇಕು.
ಓಡ್ ಹೋದ್ರಿ ಮೇಡಮ್ ಅವ್ರು ಗಾಡಿ ತಗೊಂಡು.
ಏನು ಕಳ್ಳನ್ ತರ ಏನಪ್ಪಾ ಅಂದ್ರೆ ಇವರು ಓಡಿ ಹೋಗ್ತಾರೆ.
ಗಾಡಿ ಈಗ ನಾ ಏನೈತಿ, ನಾವು ವಿಡಿಯೋ ಮಾಡ್ಕೊಂಡಿವಿ, ಅದು ತಗೊಂಡು ನಾವು ವಿಡಿಯೋ ತೆಗೆದು ತೆಗೆದು ಟೈಮ್ ಆಗ್ತದ್ರಿ.
ನಾನಂತೀನಿ ಹೊರಗಿನ ಜನರನ್ನ ತಮ್ಮ ಗಾಡಿಯಲ್ಲಿ ಇಟ್ಟುಕೊಂಡು ರೊಕ್ಕವನ್ನ ಎತ್ತಿ ಎತ್ತಿದ್ದಾರ, ಇದು ಯಾವ ತರಕ್ಕೆ ಸರಿ ತಂದು ನಾನು ಅಂತೀನಿ ಹೌದಾ?
ತಾವು ಈಗ ಬರೇ ನಮ್ಮ ಹೆಸರು ಅಬ್ದುಲ್ ಹಮೀದ್ ಅಬ್ದುಲ್ ಹಮೀದ್ ನಾಮದಾರ್,
ಆರ್ ಟಿ ಒ ಅಧಿಕಾರಿಗಳು ಅದು ವಿಜಯಪುರ ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ಬರ್ಬೇಕಾದ್ರೆ ಏನು ಹೇಳ್ತಾರೆ ಜನ, ನಾನಲ್ಲ, ಸಾರ್ವಜನಿಕರು ಹೇಳ್ತಾರೆ ಸಾಕಷ್ಟು ಏನಪ್ಪಾ ಅಂದ್ರೆ ಲಕ್ಷಾಂತರ ರೂಪಾಯಿ ಕೊಟ್ಕೊಂಡು ಇಲ್ಲಿ ವರ್ಗಾವಣೆ ಮಾಡಿ ಬರ್ತಾರ ಅಂತಂದ ಹೇಳಿ ಜನ ಮಾತಾಡ್ಕೊಳ್ತಾರೆ ಈ ತರಕ್ಕೆ ಅಂತೇಳಿ.
ತಿಕೋಟ ರಸ್ತೆ ಮೇಲೆ ತೊರ್ರಿ ನಂತರ ತಾಜ್
ಆದ್ರೆ ಇದು ಬಹಳ ಏನು ಖೇದಕರ ಸಂಗತಿ.
ಯೂನಿವರ್ಸಿಟಿ ದಾಟಿ ತಾಜ್ ಫುಡ್ ಸಮೀಪ
ಯಾಕಂದ್ರೆ ಏನು ಯಾರು ನವೀನ ತಂದೆ ಹೇಳಿ ಹೌದಾ, ತ್ರಿಬಲ್ ಸ್ಟಾರ್ ಇದೆ ಅಗಲ ಮೇಲೆ.
ಅಲ್ಲಿ ಆರ್ ಟಿ ಒನವರು ಗಾಡಿ ನಿಲ್ಲಿಸಿ ಪ್ರೈವೇಟ್ ವಾಹನ ಮೇಲಿಂದ
ಆತ ಏನಪ್ಪಾ ಅಂದ್ರ ಒಬ್ಬ ಹೊರಗಡೆ ಇರ್ತಕ್ಕಂಥ ಯಾವನೋ ಒಬ್ಬನ ಅಧಿಕಾರಿಯನ್ನು ಕುಂತ್ಕೊಂಡ್ ಮಾಡಿ ತನ್ನ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಾನೆ. ಇಂಥ ಕೆಟ್ಟ ಬದುಕನ್ನ, ಹೇಯ ಬದುಕನ್ನ ನಡೆಸ್ತಕ್ಕಂಥ ಆರ್ ಟಿ ಒ ಅಧಿಕಾರಿಗಳಿಗೆ ನಾನು ಏನಪ್ಪಾ ಅಂದ್ರ ಧಿಕ್ಕಾರವನ್ನ ಕೂಗ್ತೀನಿ. ಯಾಕಂದ್ರೆ ಆತ ಮತ್ತೆ ಹೇಳ್ತಾನೆ ಅಂದ್ರೆ ನಮ್ಮನೆ ಹೆಸರು ನಿನ್ಗೆ ತ್ರೀ ಫಿಫ್ಟಿ ತ್ರೀ ಹಾಕ್ತೀನಿ. ಅಯ್ಯೋ ಅಯ್ಯೋ ನಾನು ಅಂದೆ, ಅಯ್ಯೋ ಹೌದಾ ಅಂದೆ ನಾನು. ಏನ್ ತ್ರೀ ಫಿಫ್ಟಿ ತ್ರೀ ನಾನು ನೋಡಿಲ್ಲ ನೋಡೋದ, ಯಾವ್ದು ಕರ್ತ ಬಡ್ಡಿ ಆಗ್ತತಿ ಏನ್ ಸುದ್ದಿ.
ಮತ್ತ ಗಾಡಿ ಒಳಗ್ ಕುಂದರ್ಸ್ಕೋತಾರ.
ನೀವ ತ್ರೀ ಫಿಫ್ಟಿ ತ್ರೀ ಕೇಸ್ ಹಾಕವ ಹಂಗ್ಯಾಕ ಅಂಜಿ ಓಡಿತ್ತು ಹುಡುಗ. ಆ ಆ ನಾನ್ ಅದೇ ಗೊತ್ತಾಗಲೈತಿ ಹಂಗ್ಯಾಕ ಅಂಜಿ ಏನಪ್ಪಾ ಅಂದ್ರೆ ಮೂರು ಮೂರು ಮುಚ್ಕೊಂಡು ಓಡೈತಿ ಒಬ್ಬ ಅಧಿಕಾರಿಯಾಗಿ ಮೂರ್ ಮೂರ್ ಸ್ಟಾರ್ ಇಟ್ಕೊಂಡು ಹೆಗಲ ಮೇಲೆ ಹಿಂದೇನಪ್ಪ ಕಳ್ಳರನ್ನ ಹಾಕೊಂಡು ಬ್ಯಾಗ್ನಲ್ಲಿ.
ಒಂದ್ ಅಧಿಕಾರಿ
ಸಂತೋಷಕ್ಕೆ ಅವನಿಗೆ ಏನು ಸಂಬಂಧ ಇಲ್ಲ ಮಧ್ಯವರ್ತಿ ಅಂತ ಹೇಳ್ತಿ, ಮತ್ತೆ ಹಿಂದೆ ಕೂತ್ಕೊಂಡು ಗಾಡಿ ಹಾಕೊಂಡು ಹೋಗ್ತಿ.
ಗಾಡಿ ಒಳಗ್ ಹಾಕೊಂಡ್ ಹೋಗ್ತಾನ. ನಾಲಾಯಕವ ಬರ್ಲಿ, ಅವ ಎಲ್ಲಿ ಕೋರ್ಟ್ ಕೇಸ್ ಮಾಡ್ತಾನ ನೋಡ್ತೀವಿ ಅವ್ನು.
ಆ ಇಂಥದ್ದೇನಪ್ಪ ಅಂದ್ರ ವ್ಯವಸ್ಥೆ ಏನಪ್ಪಾ ಅಂದ್ರ ಇದೇ ವಿಜಯಪುರ ಜಿಲ್ಲೆಯಲ್ಲಿ ಇದು ಆರ್ ಟಿ ಎ ಅಧಿಕಾರಿ ಏನು ಆರ್ ಟಿ ಒ ಅಧಿಕಾರಿಗಳ ಏನಪ್ಪಾ ಅಂದ್ರ ಕರ್ಮಕಾಂಡ ಏನು ಮುಗುಲು ಮುಟ್ಟಿ ಹೋಗಿದೆ. ಹೀಗಾಗಿ ಇಂಥ ಹೇಸಿಗೆ ಬದುಕನ್ನ ನಡೆಸ್ತಕ್ಕಂಥ ಇಂಥ ಅಧಿಕಾರಿ ವರ್ಗಗಳನ್ನ ಏನಪ್ಪಾ ಅಂದ್ರ ಕೂಡಲೇ ಅಮಾನತುಗೊಳಿಸ್ಬೇಕು. ಸಾರಿಗೆ ಮಂತ್ರಿಗಳಿಗೆ ನಾನು ಕೇಳ್ತೀನಿ ಹೌದಾ, ಯಾಕಂದ್ರೆ ಇಂಥ ಏನಪ್ಪಾ ಅಂದ್ರೆ ಮಧ್ಯವರ್ತಿ ಇಟ್ಕೊಂಡು ಕೆಲಸ ಮಾಡುವಂತ ವ್ಯಕ್ತಿಗಳು ಏನು ಯಾವ ತರಕ್ಕೆ ಬೇಕು ನಮಗೆ ಅನ್ನುವಂಥ ವಿಚಾರ. ನಾವು ನಮ್ ಗಾಡಿ ತಗೊಂಡ್ರೆ ನಮ್ ಗಾಡಿನೂ ಕೈ ಮಾಡ್ಯಾನವ, ಕೈ ಮಾಡ್ಕೊಂಡ್ ಏನಪ್ಪಾ ಅಂದ್ರ ಬರ್ಲಿ ಅಂತ ತರಮ್ದೇವಿ ತರಮ್ದೇಲೆ ನಾವ್ ಅಂತೀವಿ. ಓ ಯಾರು ಅಂದ ನಾನು ಸಂತೋಷ್ ರೀ, ನಮ್ ಸಾಹೇಬ್ರಿ ಎರಡು ರೂಪಾಯಿ ಎರಡ್ನೂರು ರೂಪಾಯಿ ಕೊಡ್ತಾ ಇರ್ತಾ. ಅಲ್ಲೊಬ್ಬ ಮಹಾರಾಷ್ಟ್ರ ಕನ್ನಡ ಬಾರ್ಡರ್ ಅಲ್ಲಿ ಚರ್ಚೆಂದಲ್ಲಿ ಅವ ಅಲ್ಲಿ ಅವನು ಪುಣ್ಯಾತ್ಮ ನನಗೂ ಎರಡ್ನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಿದ್ದ. ಆರ್ ಟಿ ಒ ಕೈಯಾಗಲಿ ಮಧ್ಯವರ್ತಿಯಾಗಿ ಕೆಲಸ ಮಾಡುವಂತ ಇವನು ಎರಡ್ನೂರು ಅಂತಾನ. ಎಲ್ಲಾ ಮಧ್ಯವರ್ತಿಗಳು ಮಾತಾಡ್ಕೊಂಡ್ಬಿಟ್ರಿ ಏನೋ ಒಂದ್ ಮೀಟಿಂಗ್ ಏನೋ ಸಂಘ ಮಾಡ್ಕೊಂಡ್ರಿ ಏನೋ ತನಗೆ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಒಂದ್ ಸಂಘ ಸಂಘ ಮಾಡ್ಕೊಂಡು ಏನ್ ಮಾಡೋದಂದ್ರೆ ಎಲ್ಲರೂ ಎರಡನೂರು ಎರಡನೂರು ಹೇಳ್ರಲ್ಲ, ಸಿಕ್ಕ್ರೆ ಎರಡನೂರು ಹೇಳುದು, ಸಿಕ್ಕ್ರೆ ಎರಡನೂರು ಹೇಳುದು.
ಹಂಗೆ ಆಗಿದೆ ಸರ್, ಎಲ್ಲ ಕಡೆ ಹಂಗೆ ಆಗಿದ್ರಿ ಈಗ, ಎಲ್ಲ ಕಡೆ ಹಂಗೆ ಆಗಿದ್ರಿ ಈಗ.
ಆ ಹುಡುಗ ಗಾಬರಿ ಬಿಟ್ಟದ ಸಾಹೇಬ್ರ ಅಂತ ಹೇಳಿ ನಂಬಿ ಅದು ಬಂದೈತಿ ಒಳಗ. ಇವ ಹೋಗಳ ಇವ್ ಗಾಡಿ ಹಚ್ಕೊಳ್ಳಗನ ಅದಕ್ಕೊಂದು ತಿಳಿಯಲ್ಲ, ದಿಕ್ ತಿಳಿಯಲಾಗೈತಿ.
ಅವ್ರು ಚಂದ ನಿಲ್ಸುದ್ರಿ, ಅವ್ರು ಒಂದು ಎರಡು ಮೂರು ರೂಪಾಯಿ ರೊಕ್ಕ ಕೊಡೋದು, ಅವ್ರ ಸಂಜೆ ಬಂದ್ರೆ ಬೋಜನ್ ಜೋಬ್ ತುಂಬ ಹೋಗ್ಬಿಡೋದು, ಇಷ್ಟೇ ಅದ್ರಿ ಸರ್.
ಹಾ ಹಾ ಅದೇ ಐತಲ್ಲ ಇವರು ಒಂದ ನೀರ್ ಸಾಕಷ್ಟು.
ಎಲ್ಲಿ ಥರ ಹೋದ್ರು ನೀವು ಭ್ರಷ್ಟ ಸರ್ಕಾರ ಅನ್ನೋದು ಇರೋದೇ ಅದನ್ನ
ಹಾ ಅದಕ್ಕೆ ಹೇಳುದು ಜನ ಬದಲಾಗಬೇಕು. ಅದ ಈ J C B J D S Congress ಬಿಜೆಪಿಯನ್ನ ಬಿಟ್ಟು ಪ್ರಾಮಾಣಿಕ ಇರ್ತಕ್ಕಂಥ KRS ಪಕ್ಷವನ್ನ ಬೆಂಬಲಿಸಬೇಕು. ಏನು ಮಧ್ಯವರ್ತಿಯನ್ನ ಇಟ್ಕೊಂಡು ಆರ್ ಟಿ ಒ ಅಧಿಕಾರಿ ಇವತ್ತು ಮಾಡ್ತಕ್ಕಂಥ ಹಗರಣವನ್ನ ಬಯಲಿಗೆ ತಂದಿದ್ದೀವಿ. ರಾಜ್ಯದ ಜನ ಇದಕ್ಕೆ ತೀರ್ಮಾನವನ್ನು ತಗೊಳ್ಬೇಕು ಅಂತ ತಮಗೆಲ್ಲ ತಿಳಿಸ್ತಾ ನಾನು ಮತ್ತೆ ಮುಂದಿನ ಲೈವ್ ತಮಗೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಶರಣು ಶರಣಾರ್ಥಿ, ನಮಸ್ಕಾರ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಸರ್ ಬಿಡ್ರಿ, ನಾವು ಇದು ತಗೊಂಡ್ ಬಿಡ್ತೀನಿ ಬರ್ರಿ.